ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅಭಿವೃದ್ಧಿ ಯೋಜನೆ ಹೆಸರಿನಲ್ಲಿ ನಕಲಿ ಬಿಲ್ ಸೃಷ್ಟಿಸಿ ನಕಲಿ ಕಾಮಗಾರಿ ಹೆಸರಿನಲ್ಲಿ ಲಕ್ಷಾಂತರ ಹಣ ಭ್ರಷ್ಟಾಚಾರದ ಜೊತೆಗೆ ಸಾರ್ವಜನಿಕರು ತಮ್ಮ ಕೆಲಸಗಳಿಗೆ ಪಂಚಾಯಿತಿಗೆ ಎಷ್ಟು ಬಾರಿ ಅಲೆದಾಡಿದರೂ ಕೂಡ ಅವರ ಕೆಲಸ ಕಾರ್ಯಗಳನ್ನ ಮಾಡದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಹಾಗಾಗಿ ಈ ಅಧಿಕಾರಿಗಳನ್ನ ಇಲ್ಲಿಂದ ವರ್ಗಾವಣೆ ಮಾಡಿ ಸಾರ್ವಜನಿಕರ ಕೆಲಸ ಮಾಡುವ ಅಧಿಕಾರಿಗಳನ್ನ ನೇಮಿಸುವಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಾರ್ವಜನಿಕರು ಪಂಚಾಯಿತಿ ಪಿಡಿಒ ಹಾಗೂ ಕಾರ್ಯದರ್ಶಿ ಸೇರಿದಂತೆ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯನ್ನ ಮೇಲ್ದರ್ಜೆಗೆ ಏರಿಸುವ ಉದ್ದೇಶದಿಂದ ಎರಡು ವರ್ಷಗಳ ಕಾಲ ಪಂಚಾಯಿತಿ ಚುನಾವಣೆಯನ್ನ ಬಹಿಷ್ಕಾರ ಹಾಕಿದ್ವಿ. ಆ ಸಮಯದಲ್ಲಿ ಪಿಡಿಒ ಹಾಗೂ ಸೆಕ್ರೆಟರಿ ಸೇರಿದಂತೆ ಪಂಚಾಯಿತಿ ಅಧಿಕಾರಿಗಳು ವಿವಿಧ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ನಕಲಿ ಕಾಮಗಾರಿಯ ಮೂಲಕ ಬಿಲ್ ಸೃಷ್ಟಿಸಿ ಲಕ್ಷಾಂತರ ಹಣ ಗುಳುಂ ಸ್ವಾಹ ಮಾಡಿದ್ದಾರೆ. ಹಾಗೂ ವಿವಿಧ ಕೆಲಸಗಳಿಗೆ ಸಾರ್ವಜನಿಕರು ಗ್ರಾಮ ಪಂಚಾಯಿತಿಗೆ ಬಂದು ಮನವಿ ಸಲ್ಲಿಸಿದ್ರು ಕೂಡ ಅಧಿಕಾರಿಗಳು ಸಾರ್ವಜನಿಕರ ಕೆಲಸಗಳನ್ನ ಮಾಡದೆ ಸಾರ್ವಜನಿಕರನ್ನ ಅಲೆದಾಡಿಸ್ತಿದ್ದಾರೆ. ಸಾರ್ವಜನಿಕರು ತಮ್ಮ ಕೆಲಸಗಳನ್ನ ಬಿಟ್ಟು ಗ್ರಾಮ ಪಂಚಾಯಿತಿಗೆ ಬರೋದೇ ಕಾಯಕ ಮಾಡಿಕೊಂಡಿದ್ದಾರೆ. ಹಾಗಾಗಿ ಇಲ್ಲಿರುವ ಭ್ರಷ್ಟ ಅಧಿಕಾರಿಗಳನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಸಾರ್ವಜನಿಕ ಕೆಲಸಗಳನ್ನ ಮಾಡುವ ನಿಷ್ಠಾವಂತ ಅಧಿಕಾರಿಗಳನ್ನ ನೇಮಿಸಿಕೊಡಬೇಕು ಮತ್ತು ಲಕ್ಷಾಂತರ ಹಣ ಅವ್ಯವಹಾರ ಮಾಡಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ತ್ಯಾಮಗೊಂಡ್ಲು ಗ್ರಾಮದಲ್ಲಿ ನಮ್ಮ ಹಿರಿಯರಿಂದ ಬಂದ ಪಿತ್ರಾರ್ಜಿತ ಆಸ್ತಿ ಇದೆ. ಆದ್ರೆ ಭೂಮಿಗೆ ಚಿನ್ನದ ಬೆಲೆ ಬಂದಿರೋದ್ರಿಂದ ಅಕ್ಕಪಕ್ಕದ ಜನರು ಕೂಡ ಆಸ್ತಿಯ ಮೇಲೆ ಕಣ್ಣಾಕಿದ್ದು, ಈ ಬಗ್ಗೆ ಖಾತೆ ಮಾಡಿಸಲು ಹಾಗೂ ನಕಲಿ ಖಾತೆ ಸೃಷ್ಟಿಸಲು ಸಂಚು ಮಾಡ್ತಿದ್ದು, ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜಾಗ ಪರಿಶೀಲನೆ ಮಾಡಿ ಸೂಕ್ತ ದಾಖಲೆಗಳನ್ನ ಹೊಂದಿರುವವರಿಗೆ ಸೇರಬೇಕಾದ ಜಮೀನನ್ನ ಕೊಡುವಂತೆ ಎರಡು ವರ್ಷಗಳಿಂದ ಅಲೆದಾಡ್ತಿದ್ದೇನೆ. ಆದ್ರೆ ಇಲ್ಲಿಯವರೆಗೂ ಕೂಡ ಕೆಲಸ ಆಗಿಲ್ಲ. ಅದರ ಜೊತೆಗೆ ನನ್ನ ಸ್ನೇಹಿತನಾದ ರೆಹಮತುಲ್ಲಾ ಎಂಬುವವರು ತಮ್ಮ ತರ್ಟಿ ಫಾರ್ಟಿ ಸೈಟ್ ಅನ್ನ ಖಾತೆಗಾಗಿ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷದಿಂದ ಅಲೆದಾಡ್ತಿದ್ರು ಕೂಡ ಕೆಲಸ ಮಾಡಿಕೊಡದೆ ಪದೇ ಪದೇ ದಾಖಲೆಗಳನ್ನ ತರಿಸಿಕೊಂಡು ನಿರ್ಲಕ್ಷ್ಯ ತೋರಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸುವ ಉದ್ದೇಶದಿಂದ ಚುನಾವಣೆ ಬಹಿಷ್ಕಾರ ಮಾಡಿದ್ವಿ. ಆ ಸಮಯದಲ್ಲಿ ಅಧಿಕಾರಿಗಳು ಘನತ್ಯಾಜ್ಯ ವಿಲೇವಾರಿ ಘಟಕದ ಬಳಿ ಕಾಂಕ್ರೀಟ್ ರಸ್ತೆ ಮಾಡೋದಾಗಿ ಹಾಗೂ ನೀರಿನ ಬೋರ್ವೆಲ್ ವಿಚಾರಕ್ಕೆ ಸಂಬಂಧಿಸಿದಂತೆ ಲಕ್ಷಾಂತರ ಹಣ ಅವ್ಯವಹಾರ ಮಾಡಿದ್ದಾರೆ. ಸರ್ಕಾರದ ಹಣ ಗುಳುಂ ಮಾಡಿದ್ದು ಎಂಬತ್ತು ಮೀಟರ್ ರಸ್ತೆ ಮಾಡಬೇಕಿತ್ತು, ಆದ್ರೆ ಮಾಡಿಲ್ಲ. ಆ ಹಣವನ್ನ ದುರುಪಯೋಗ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ತನಿಖೆ ನಡೆದು ಅವ್ಯವಹಾರ ಮಾಡಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು. ಒಟ್ಟಾರೆ ಗ್ರಾಮ ಪಂಚಾಯಿತಿಯನ್ನ ಮೇಲ್ದರ್ಜೆಗೆ ಏರಿಸುವ ಉದ್ದೇಶದಿಂದ ಎರಡು ವರ್ಷಗಳ ಕಾಲ ಪಂಚಾಯಿತಿ ಚುನಾವಣೆಯನ್ನ ಬಹಿಷ್ಕಾರ ಹಾಕಿದ್ದ ಸಮಯದಲ್ಲಿ ವಿವಿಧ ಕಾಮಗಾರಿಗಳ ಮೇಲೆ ಲಕ್ಷಾಂತರ ಹಣ ಅವ್ಯವಹಾರ ಆಗಿದೆ ಎಂದು ಹಾಗೂ ಸಾರ್ವಜನಿಕರ ಕೆಲಸಗಳನ್ನ ಮಾಡದೆ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಪಂಚಾಯಿತಿ ಅಧ್ಯಕ್ಷರ ಸಹಿತ ಸಾರ್ವಜನಿಕರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಸರ್ಕಾರ ಯಾವ ಕ್ರಮ ಕೈಗೊಳ್ಳುತ್ತೆ ಅಂತ ಕಾದು ನೋಡಬೇಕಿದೆ.
ಹೇಳಿ ಸರ್, ಏನಿದು ಪ್ರಕರಣ?
ಇದು ಪ್ರಕರಣ ಏನಂದರೆ, ಈಗ ನಾವು ಎರಡು ವರ್ಷ ನಮ್ಮ ಗ್ರಾಮ ಪಂಚಾಯತಿಯನ್ನು ಅಪ್ಗ್ರೇಡ್ ಮಾಡಬೇಕು ಅಂತ, ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಎಲೆಕ್ಷನ್ ಬಹಿಷ್ಕಾರ ನಡೆದಿತ್ತು. ಆ ಹಿನ್ನೆಲೆಯಲ್ಲಿ ಕೆಲವು ಕಾಮಗಾರಿಗಳು ನಡೆದಿರ್ತವೆ. ಅದು ಕೆಲವೊಂದು ಸರಿಯಾದ ರೀತಿ ಆಗಿರಲ್ಲ, ಕೆಲವೊಂದು ಕಾಮಗಾರಿನೇ ನಡೆದಿರಲ್ಲ. ಈ ರೀತಿ ಬಿಲ್ಗಳು ಅಡ್ಮಿನಿಸ್ಟ್ರೇಟರು ಪಿ ಡಿ ಅವರು ಇದ್ದಾಗ ಆಗಿರ್ತದೆ. ಅದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕಂಪ್ಲೇಂಟ್ ಮಾಡಿದ್ವಿ. ಈಗ ಸಾರ್ವಜನಿಕರು ಕುಂದುಕೊರತೆಗಳನ್ನು ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ನಿರ್ವಹಿಸ್ತಿಲ್ಲ. ಪಬ್ಲಿಕ್ಸ್ ಬಂದು ಏನಾದರೂ ಅವ್ರು ತೊಂದರೆ ಹೇಳಿದಾಗ ಬ್ರೇಕ್ ಕಳಿಸೋದು, ಗದ್ರ ಕಳಿಸೋದು, ಬತ್ತಿ ಹೋಗ್ರಿ, ಆ ರೀತಿ ಬೇರೆ ಬೇರೆ ಶಬ್ದಗಳಿಂದ ಮಾತಾಡಿರೋದು ಕೇಳಿ ಬಂದಿದೆ. ಅದರಿಂದ ನಮ್ಮ ಎಲೆಕ್ಷನ್ ಇಲ್ಲ ಅಂತ ನಡೆಸಿರುವಾಗ ನಮ್ಮ ಪಂಚಾಯತಿ ನಿಭಾಯಿಸೋಕ್ಕಾಗ್ತಿಲ್ಲ ಅಂತ ನಾವು ಪಟ್ಟಣ ದೊಡ್ಡದಾಗಿರೋದ್ರಿಂದ ಸಮಸ್ಯೆ ಜಾಸ್ತಿ ಇರೋದು. ಮತ್ತೆ ಈಗ ನಾವು ಎಲೆಕ್ಷನ್ ನಡೀತು, ಬಾಡಿ ಬಂದಿದ್ದೀವಿ, ಮತ್ತೆ ಅದೇ ಸಮಸ್ಯೆ ಇಲ್ಲಿ ಮುಂದೂಡಿದೆ. ಅದರಿಂದ ಎಲ್ಲರೂ ನಮ್ಮ ಪಂಚಾಯತಿಗೆ ಸೂಕ್ತವಾದ ಎಲ್ಲರ ಕಷ್ಟಗಳ ಕಡುಬಡವುಗಳಿದ್ದರೆ ಗ್ರಾಮ ಠಾಣ ದೊಡ್ಡದಾಗಿದೆ, ಆ ಬಗ್ಗೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋ ಅಂತ ಅಧಿಕಾರಿಗಳು ನಮಗೆ ಪಂಚಾಯತಿಗೆ ಬೇಕಾಗಿರ್ತದೆ.
ಸರ್, ಯಾವ ಅಧಿಕಾರಿ ಈ ಥರ ಮಾಡ್ತಾರೆ?
ಈ ಪಿ ಡಿ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಅವರು ಈ ಈ ಥರ ವಿಚಾರಗಳು ತಿಳಿದು ಬಂದಿದೆ. ಆದ್ದರಿಂದ ಎಲ್ಲರೂ ಸೇರಿ ನಮ್ಮ ಪಂಚಾಯತಿಗೆ ಸೂಕ್ತವಾದಂಥ ಅಧಿಕಾರಿಗಳನ್ನ ಹಾಕಬೇಕು ಅಂತ ನಾವು ಮೇಲೆ.
ತಾವು ಹೇಳಿದ್ರಿ ಏನು ಅಭಿವೃದ್ಧಿ ವಿಚಾರದಲ್ಲಿ ಅವ್ಯವಹಾರ ಆಗಿದೆ ಅಂತ.
ಹ್ಞೂ ಹಾಂ
ಎಷ್ಟು ಅಮೌಂಟ್ ಆಗಿದೆ ಅದು ಏನಾದರೂ ಮಾಹಿತಿ?
ಅಮೌಂಟು ಏನು ಮಾಹಿತಿ ಏನಿಲ್ಲ, ಆಗಿರ್ಬೋದು ಸುಮಾರು ಒಂದು ಕಾಮಗಾರಿ.
ಯಾವ್ಯಾವ ಕಾಮಗಾರಿಲಿ ಆಗಿದೆ?
ಈಗ ಕಸ ವಿಲೇವಾರಿ ಘಟಕದ ಮುಂದೆ ರಸ್ತೆ ಅಭಿವೃದ್ಧಿ ಅಂತ ಒಂದು ನಾಲ್ಕು ಲಕ್ಷ ಚಿಲ್ಲರೆ ಇದೆ, ಅದು ರಸ್ತೆನೇ ಕಾಣಿಸ್ತಿಲ್ಲ. ಏನು ಎಸ್ಟಿಮೇಟಿಗೆ ಏನು ಹೋಲಿಕೆ ಬರ್ತದೋ ಆ ಮೆಜರ್ಮೆಂಟು ಕಾಣ್ತಾ ಇಲ್ಲ. ಕುಡಿಯೋ ನೀರಿನ ಬೋರ್ವೆಲ್ಲು ಅಲ್ಲಿ ಆಗಿದೆ ಅಂತ ಬಿಲ್ ಆಗಿದೆ, ಅಲ್ಲಿ ಬೋರ್ವೆಲ್ಲೇ ಇಲ್ಲ. ಆದ್ದರಿಂದ ಈ ಥರ ಇನ್ನೂ ಹಲವಾರು ಇದೆ. ತನಿಖೆ ಸ್ಟಾರ್ಟ್ ಆದಾಗ ಸಂಬಂಧಪಟ್ಟ ಇಲಾಖೆಯವರು ಎಲ್ಲ ಅದನ್ನು ಬಯಲಿಗೆ ತರ ಕೆಲಸ ಮಾಡ್ತಾರೆ.
ಸರ್, ನಿಮಗೆ ಗೊತ್ತಿರೋದು ಗೊತ್ತಿರೋದು ಇಷ್ಟ ಆದ್ರೆ
ಈ ಮನೆ ಮನೆ ಗಂಗೆ ಅಂತ ಇಲ್ಲಿ.
ಸರ್.
ಸರ್, ಜಲ್ ಜೀವನ್ ಮಿಷನ್ ಅವರು ಬಂದು ಈಗಾಗಲೇ ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಹಾ ಹಾ ಹಾ.
ನಮ್ಮ ಪಂಚಾಯತಿಯಲ್ಲಿ ಅಮೌಂಟು ಜಾಸ್ತಿ ಇದರಿಂದ ಟೆಂಡರ್ ಆಗಿ ವಿಳಂಬ ಆಗಿತ್ತು. ಈಗ ಮತ್ತೆ ಕೆಲಸ ನಡೀತಿದೆ. ಒಂದು ಎರಡು ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಕೆಲಸ ಪೂರೈ ಪೂರಕವಾಗುತ್ತೆ.
ಅಲ್ಲ,
ಸಾಹೇಬ್ರಿಗೂ ಕಂಪ್ಲೇಂಟ್ ಮಾಡಿದ್ದಾರೆ, ಸಿ ಒ ಮೇಡಮ್ಗೂ ಕಂಪ್ಲೇಂಟ್ ಮಾಡಿದ್ದಾರೆ, ಲೋಕಾಯುಕ್ತರಿಗೂ ಕಂಪ್ಲೇಂಟ್ ಮಾಡಿದೆ. ಇನ್ನೂ ಅಲ್ಲಿಂದ ಯಾವುದೋ ತನಿಖೆ ಬಂದಿಲ್ಲ. ಹಂಗಾಗಿ ಬಂದಾಗ ಎಲ್ಲನೂ ಬೆಳಕಿಗೆ ಬರುತ್ತೆ, ಏನೇನಾಗಿದೆ ಅನ್ನೋದು ಎಲ್ಲ ಕಂಡು ಬರುತ್ತೆ.
ಹೋಗಿ ಒಟ್ಟಾರೆ ಸದ್ಯದ ಪರಿಸ್ಥಿತಿನಲ್ಲಿ ನೀವು ಅಧಿಕಾರಿಗಳು ಬೇಡ ಅಂತೀರಾ, ಇಲ್ಲ ಬೇಕು ಅಂತೀರಾ, ಇಲ್ಲ ಬೇರೆ ಹಾಕ್ಬೇಕು ಅಂತೀರಾ?
ಕರೆದಿ ಕುಂಡಿಸಿ ಏನು ನಿಮ್ಮ ಕೆಲಸ ಆಗಬೇಕು ಅನ್ನೋದು ಅಂತ ಅಧಿಕಾರಿಗಳು ಬೇಕು. ಈಗ ಸಮಸ್ಯೆ ಜಾಸ್ತಿ ಇದೆ. ನಮ್ಮ ಪಂಚಾಯತಿ ಎಲ್ಲಾನು ಲೋ ಗ್ರೇಡಲ್ಲಿದೆ. ಕಂದಾಯ ಟ್ಯಾಕ್ಸಲ್ಲಿ ಆಗಿರ್ಬೋದು ಹಿಂದುಳಿದಿದೆ, ಆ ಸಮೀಕ್ಷೆಯಲ್ಲಿ ಆಗಿರ್ಬೋದು ಅದರಲ್ಲೂ ಹಿಂದುಳಿದಿದೆ. ಜನಗಳು ಸ್ಪಂದಿಸೋಂಥ ಅಧಿಕಾರಿಗಳು ಬೇಕು.
ಅದೇ ಈ ಖಾತೆ ಅನ್ನೋದೆಲ್ಲ ಇಲ್ಲಿ ಏನಾದ್ರು ಅವ್ಯ ಅದ್ರಲ್ಲೇನಾದ್ರು ಅವ್ಯವಹಾರಗಳು ನಡೀತಾ.
ಗಮನಕ್ಕೆ ಬಂದಾಗ ನಾನು ಅದನ್ನ ಆ ಫೈಲ್ ಯಾವುದು ಅಂತ ತಕೊಂಡು ಅದನ್ನ ಬೇಗ ಅವರಿಗೆ ತಲುಪುವಂಥ ಕೆಲಸನ ಮಾಡ್ತಿದ್ದೀನಿ. ಆದರೂ ಕೆಲವೊಂದು ಫೈಲ್ಗಳು ಡಿಲೇ ಆಗಿದೆ, ಅದು ಆ ಸಮಸ್ಯೆಗಳು ಹೆಚ್ಚಾಗಿದೆ ಟ್ಯಾಮ್ಗಳಲ್ಲಿ.
ಓಕೆ.
ರಮೇಶ್,
ಮಲ್ಲೇಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ತ್ಯಾಮಗೊಂಡ್ಲು.
ಸರ್, ನಾವು ಒಂದು ನಮ್ಮದು ತ್ಯಾಮಗೊಂಡ್ಲು ಗ್ರಾಮ ಪಂಚಾಯತಿ ಆರನೇ ವಾರ್ಡಲ್ಲಿ ನಮ್ಮದು ಪೂರ್ವಜರ ಆಸ್ತಿ ಇರುತ್ತೆ. ನಮ್ಮ ತಾತ ನಮ್ಮ ತಾ ನಮ್ಮ ತಾತವ್ರ ಹೆಸರಲ್ಲಿ ಇರುತ್ತೆ. ಸೊ ಅಕ್ಕಪಕ್ಕ ಎಲ್ಲ ಖಾತೆಗೆ ಅವರು ಅಪ್ಲೈ ಮಾಡಿರ್ತಾರೆ. ನಾವು ಅವ್ರಿಗೆ ಸ ತಕರಾರು ಅರ್ಜಿನೂ ನೀಡಿರ್ತೀವಿ. ಸುಮಾರು ಒಂದು ಎರಡು ಮೂರು ವರ್ಷದಿಂದನೂ ತಕರಾರು ಅರ್ಜಿಗಳು ಕೊಟ್ಟಿದ್ದೀವಿ, ಮಾಡಬೇಡಿ, ಸ್ಥಳ ಮಹಜರ್ ಮಾಡಿ ಅಂತ. ಅಲ್ಲಿರೋ ಅಲ್ಲಿರೋರೆಲ್ಲ ಚೆಕ್ ಬಂದಿದ್ದವ್ರದ್ದು ಎಲ್ಲಾರ್ದು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ. ಅಕ್ಕಪಕ್ಕ ಇವರು ಅವರು ಎಲ್ಲ ಒಂದು ಒಂದಕ್ಕೊಂದು ಹೋಲಿಕೆ ಬರ್ತಿಲ್ಲ, ಏನಿಲ್ಲ. ಒಂದು ಎರಡು ಮೂರು ವರ್ಷದಿಂದ ನಾನು ಒಂದು ಖಾತೆ ನಂಬರ್ ಸಾವಿರದ ನೂರ ಹತ್ತೊಂಬತ್ತು ಬಾರ್ ಒಂದು ಮಾಡಬೇಡಿ ಖಾತೆ, ಇದು ಸ್ಥಳ ಸ್ಥಳ ಪರೀಕ್ಷಣೆ ಮಾಡಿ ಇವ್ರದ್ದು ಆಮೇಲೆ ಮಾಜರ್ ಮಾಡಿ ಇದನ್ನ ಖಾತೆ ಮಾಡಿಕೊಡಿ ಅಂತ ಅರ್ಜಿಗಳೆಲ್ಲ ಕೊಟ್ಟಿರ್ತೀನಿ. ಈಗ ನಮಗೆ ಗೊತ್ತಿಲ್ದಂಗೆನೆ ಇದು ಆ ನಂಬರ್ದು ಖಾತೆ ಮಾಡಿದ್ದಾರೆ. ಈಗ ಬಂದು ಸೆಕ್ರೆಟರಿ ಅವ್ರು ಕೇಳಿದ್ರೆ, ಇಲ್ಲ ಅವರು ಗಿರೀಶ್ ಅವ್ರು ಇದ್ದಾಗ ಅವರು ಮಾಡಿರೋದು ಖಾತೆ, ನಾವಲ್ಲ, ಇದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಆಮೇಲೆ ಇನ್ನು ಬೇರೆ ನಂಬರ್ಗಳೆಲ್ಲ ಅಸೆಸ್ಮೆಂಟ್ ನಂಬರ್ಗಳೆಲ್ಲ ಇದೆ, ಅದೆಲ್ಲ ಕೋರ್ಟಲ್ಲಿ ಇದೆ, ಓ ಎಸ್ ಎಂಟ್ರಿ ಆಗಿದೆ, ಎಲ್ಲ ಕೊಟ್ಟರು ಮಾಡಲ್ಲ. ಆಮೇಲೆ ಖಾತೆ ಮಾಡ್ಬೇಕಾದ್ರೆ ಅವರು ಪಂಚಾಯತಿಂದ ಬಂದು ಅಳತೆ ಮಾಡೋಕ್ಕೆ ಅಕ್ಕಪಕ್ಕ ಚೆಕ್ ಬಂದವ್ರಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಸರ್ವೇರು ಬಂದು ಸರ್ವೇರು ಬಂದು ಏನು ಅದನ್ನ ಮಾಜರ್ ಮಾಡ್ಕೊಂಡೋಗಿರೋ ಒಂದು ಕಾಪಿ ಕೊಡ್ತಿಲ್ಲ. ಎಷ್ಟು ಕೇಳಿದ್ರು ಏನು ಅದ್ರ ಬಗ್ಗೆ ಗಮನನೇ ಕೊಡಲ್ಲ. ಬಂದು ಎಂಡಾರ್ಸ್ಮೆಂಟ್ ಕೊಡಿ ಅಂದ್ರೂ ಕೊಡಲ್ಲ, ಫೈಲ್ ಇಲ್ಲ, ಫೈಲ್ ಕಳೆದೋಗಿದೆ ಅಥವಾ ಇಲ್ಲೆಲ್ಲ ಉಡಾಫೆ ಉತ್ತರಗಳನ್ನ ಕೊಡ್ತಾರೆ. ನಾವು ಡೈಲಿ ಬಂದು ಇವ್ರ ಹತ್ರ ಜಗಳ ಮಾಡ್ಕೊಂಡು ಕೇಳ್ಕೊಂಡು ಇರೋದಕ್ಕಾಗಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಎಂಡಾರ್ಸ್ಮೆಂಟ್ ಕೊಡಿ ಅಂದ್ರೂ ಕೊಡಲ್ಲ. ಈ ತರ ಎಲ್ಲ ತೊಂದರೆಗಳು ಕೊಡ್ತಾ ಇದ್ದಾರೆ ಅವ್ರವ್ರು.
ಕೋರ್ಟ್ ಆಗಿದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತೀವಿ.
ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಈ ಲಾಯರ್ ನೋಟಿಸ್ ಖುದ್ದಾಗಿ ಪೋಸ್ಟಲ್ ಆರ್ಡರ್ಲು ಮಾಡಿದ್ದೀನಿ, ಅಂಚೆ ಮೂಲಕನೂ ಕಳ್ಸಿದ್ದೀನಿ. ಖುದ್ದಾಗಿ ನಾನೇ ಬಂದು ಸೆಕ್ರೆಟರಿ ಕೈ ಕೊಟ್ಟು ಅದಕ್ಕೆ ಎಂಡಾರ್ಸ್ಮೆಂಟ್ ತಗೊಂಡೋಗಿದ್ದೀನಿ. ಅದು ಅವ್ರಿಗೂ ಮಾಹಿತಿ ಗೊತ್ತಿದೆ. ಬೇರೆಯವರ ಈ ಮೆಂಬರ್ಗಳು ಒತ್ತಡಕ್ಕೆ ಮಣಿದು ಅವರು ಖಾತೆಗಳನ್ನ ಮಾಡ್ಕೊಡ್ತಾರೆ. ಈಗ ನಾನು ಕೇಳ್ತಾ ಇದ್ದೀನಿ ಅವ್ರಿಗೆ, ನಮ್ಗೆ ಪಕ್ಕದಾಗಿರೋ ನಾವು ಸಾವಿರದ ನೂರ ಹದಿನೆಂಟು ನಮ್ಮ ಚಿಕ್ಕಪ್ಪರ ಸೊತ್ತು, ಅವ್ರಿಗೆ ನೀವು ಮಾಜರ್ಗೆ ಬಂದಿದ್ದಾಗ ನೀವು ಕೊಟ್ಟಿರೋ ಅಂತ ಒಂದು ನೋಟಿಸ್ ಕೊಡಿ, ನಾವು ಹಿಂಗ್ ಮಾಜರ್ ಬರ್ತೀವಿ ಅಂತ, ಅಳತೆಗೆ ಬರ್ತೀವಿ ಅಂತ ಒಂದು ಕೊಡಿ ಅಂದ್ರೆ, ಇಲ್ಲ ಫೈಲ್ ಕಳೆದೋಗಿದೆ, ಫೈಲ್ ಸಿಗ್ತಾ ಇಲ್ಲ, ಗಿರೀಶ್ ಸರ್ ಇದೆ, ಅವರು ಹಳೆ ಪಿಡಿ ಅವರು ತಗೊಂಡೋಗ್ಬಿಟ್ಟಿದ್ದಾರೆ ಫೈಲು ಅಂತ ಈ ತರ ಉತ್ತರ ಕೊಡ್ತಾರೆ. ಬರೀ ಐದ್ ತಿಂಗಳದ ಹಿಂಗ್ ಕಡತಗಳು ಕಳೆದೋಯ್ತು ಅಂದ್ರೆ ಇನ್ನೇನಾದ್ರೂ ಹಳೇದ್ ಬಂದ್ ಕೇಳಿದ್ರು ಯಾವ ತರ ಕೊಡ್ತಾರೆ ಇವ್ರು ನಮ್ಗೆ ಇದ್ ಮಾಹಿತಿನ ಅಂತ ಇದ್ರ ಬಗ್ಗೆ ಒಂದ್ ಸ್ವಲ್ಪ ನೀವು ಒಂದು ಅಸೆಸ್ಮೆಂಟ್ ನಂಬರ್ ಅಲ್ಲಿ ಸಾವಿರದ ನೂರ ಹದಿನೈದು ಅನ್ನೋದ್ರಲ್ಲಿ ನಲ್ವತ್ತೊಂದಕ್ಕೆ ಹದಿಮೂರು ಅವ್ರ ಅಳತೆ ಇದೆ.
ಸರ್,
ಅವರು ನಲ್ವತ್ತೊಂದಕ್ಕೆ ಇಪ್ಪತ್ತಾರು ಜಾಗದಲ್ಲಿ ಅವರು ಈಗ ಅಕ್ರಮವಾಗಿದ್ದಾರೆ. ನಾವು ಅದಕ್ಕೆ ಬೇಡ, ಇದನ್ನ ಖಾತೆ ಮಾಡಬೇಡಿ, ಸಂಬಂಧಪಟ್ಟ ಎಲ್ಲಾ ಫ್ಯಾಮಿಲಿಯವ್ರನ್ನ ಕರ್ಸ್ರಿ, ಒಂದ್ ಏಳೆಂಟು ಖಾತೆದಾರರು ಬರ್ತಾರೆ ಆ ಜಾಗಕ್ಕೆ, ಎಲ್ಲಾರನ್ನು ಕರ್ಸಿ ಅವ್ರದ್ದೇನಿದೆ ಸ್ಥಳ ಮಾಜರ್ ಮಾಡಿ ಅವ್ರ ಖಾತೆ ಮಾಡ್ಕೊಡಿ ಅಂತ ನಾವು ಅವ್ರಿಗೆ ಹೇಳ್ತಾ ಇದೀವಿ ಅವತ್ತಿಂದನು. ಇವ್ರು ಕರ್ಸೋದು ಇಲ್ಲ, ಏನಿಲ್ಲ, ಒಳಾಂತರದಾಗ ಇವ್ರ ಏನು ಕಮಿಟ್ಮೆಂಟ್ ಇದೆ ಅವ್ರದ್ದು ಗೊತ್ತಿಲ್ಲ. ಮಾಜರ್ ಕಾಪಿ ಕೊಡಿ ಅಂದ್ರೂ ಕೊಡಲ್ಲ. ಖಾತೆಗಳು ಈಗ ಆಗ್ಲೇ ಒಂದ್ ನಂಬರ್ ಖಾತೆ ಮಾಡಿದ್ದಾರೆ, ಇದನ್ನ ನಾವು ಮಾಡಬೇಡಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಒಂದ್ ಎರಡು ಒಂದ್ ಸುಮಾರು ಒಂದ್ ಎರಡ್ ಸಾವಿರದ ಇಪ್ಪತ್ತರಿಂದನೂ ತಕರಾರು ಅರ್ಜಿಗಳು ಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೆಲ್ಲ ನನ್ನ ಹತ್ರ ಇದೆ. ಅದಕ್ಕೆ ಎಂಡಾರ್ಸ್ಮೆಂಟ್ ಕೊಡಿ ಅಂದ್ರೂ ಕೊಡಲ್ಲ ಈಗ ಇವರು.
ಒಟ್ಟಾರೆ ಇವಾಗ ಏನಾಗ್ಬೇಕು?
ಸರ್, ಒಟ್ಟಾರೆ ನಮ್ಗೆ ಅಲ್ಲಿ ಸ್ಥಳ ಅವ್ರು ಬಂದು ಮಾಜರ್ ಮಾಡ್ಬೇಕು. ಯಾರು ಈ ಪಂಚಾಯತಿ ದಾಖಲೆ ಪ್ರಕಾರ ಯಾರು ಎಷ್ಟು ಅವ್ರದ್ದು ಸೊತ್ತಿದೆ ಅಂತ ಇವ್ರು ಮಾಜರ್ ಮಾಡಿ ಅಷ್ಟಕ್ಕೆ ಜಾಗಕ್ಕೆ ಇವ್ರು ಖಾತೆ ಮಾಡ್ಲಿ, ಇಲ್ಲಾಂದ್ರೆ ನನ್ಗೆ ಎಂಡಾರ್ಸ್ಮೆಂಟ್ ಇವರು ನನ್ಗೆ ಕೊಡ್ಬೇಕು ಸರ್. ಇಷ್ಟಕ್ಕೆ ಇವ್ರದ್ದು ಇಷ್ಟೇ ಜಾಗ, ಇವ್ರದ್ದು ನಾವು ಇಷ್ಟು ಖಾತೆ ಮಾಡ್ತೀವಿ ಅಂತ ಬೇಕಾದ್ರೆ ಅವರು ಲೀಗಲ್ ಆಗಿ ಅವ್ರದ್ದು ಏನಿದೆ ದಾಖಲೆ ಪ್ರಕಾರ ನಮಗೆ ಎಂಡಾರ್ಸ್ಮೆಂಟ್ ಕೊಡ್ಲಿ ಸರ್ ಅವ್ರು.
ರಮೇಶ್ ರಮೇಶ್.
ಸರ್, ನನ್ನ ಹೆಸರು ಅಖಿಲ್ ಅಂತ.
ಇದ್ದೀನಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ವರ್ಷ ಆಗಿದೆ, ಇಂಥವ್ರಿಗೂ ಮಾಡಿಕೊಟ್ಟಿಲ್ಲ.
ಯಾವಾಗ?
ಮಾಡಿಕೊಟ್ರೆ ಪಿ ಡಿ ಒ ಕೇಳಿ ಅಂತಾರೆ, ಪಿ ಡಿ ಒ ಕೇಳಿದ್ರೆ ಸೆಕ್ರೆಟರಿ ಕೇಳಿ ಅಂತಾರೆ. ದುಡ್ಡಿನ ವಿಷಯ ತೆಗಿತಾರೆ ಹೊರತು ಏನಾಗೈತೆ ಏನಿಲ್ಲ ಏನೂ ಹೇಳಲ್ಲ ನಮಗೆ. ಈಗ ಬಂದ್ರೆ ಪದ್ಮಮ್ಮ ಅವ್ರ ಹೆಸ್ರಿಗೆ ಐತೆ ಅಂದವ್ರೆ, ಕಂದಾಯ ಎಲ್ಲ ಕಟ್ಟಿಸ್ಕೊಂಡವ್ರೆ, ಎಲ್ಲ ಐತೆ, ಏನು ಮಾಡಿಲ್ಲ.
ಸರ್, ತಾವು ಯಾವ ಖಾತೆ ಕೊಟ್ಟಿದ್ರಿ? ಏನು
ಮನೆ ಖಾತೆ ಕೊಟ್ಟಿದ್ವಿ,
ಏನ್ ಬದಲಾವಣೆ ಕೊಟ್ಟಿದ್ರಾ?
ಇಲ್ಲ ಖಾತೆ ಮಾಡಕ್ ಕೊಟ್ಟಿದ್ವಿ.
ಏನ್ ಹೇಳ್ತಿದ್ದಾರೆ?
ಒಂದು ಖಾತೆ ಬದಲಾವಣೆ ಕೊಟ್ಟಿದ್ವಿ, ಒಂದಾಗೈತೆ ಒಂದಾಗಿಲ್ಲ. ಆಗೈತೆ ನೆಲಮಂಗಲದಲ್ಲಿ ಐತೆ ಅಂತಾರೆ, ನೆಲಮಂಗಲದಿಂದ ಬರ್ಬೇಕಂತಾರೆ, ಫೈಲ್ ಕಳೆದೋಗೈತೆ ಅಂತಾರೆ. ಮೂರ್ ಸಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ, ಇಂಥವ್ರಿಗೆ ಆಗಿಲ್ಲ. ಪಿ ಡಿ ಒ ಕೇಳಿ ಅಂತಾರೆ,
ಪ್ರತಿ ಸರಿ ಬಂದಾಗ್ಲೂ ಇದೇ ಕಾರಣ ಹೇಳ್ತಾರೆ.
ಇದೇ ಕಾರಣ ಹೇಳ್ತಾರೆ. ಆಗಿದೆ ನಿಮ್ದು ಕೊಡ್ತೀನಿ ಅಂತಾರೆ, ಬಂದ್ರೆ ಕೊಡಲ್ಲ.
ನಿಮ್ಗೆ ಹಣದ ಆಮಿಷ ಇಟ್ಟಿದಾರಾ? ಅಂದ್ರೆ ಹಣ ಏನಾರ ಕೊಡಿ ಅಂತ ಏನಾರ ಕೇಳ್ತಾ ಇದ್ದಾರಾ?
ಅದು ಚಿನ್ನಣ್ಣವ್ರಿಗೆ ಅವ್ರು ತೀರ್ಕೊಂಡ್ಬಿಟ್ರು. ಈಗ ಇದಾದ್ಮೇಲೆ ಏನ್ ಮಾಡ್ತಾರೆ ಗೊತ್ತಿಲ್ಲ, ಇನ್ನೂ ಆಗಿಲ್ಲ ಸದ್ಯಕ್ಕೆ.
ಈ ವಿಚಾರವಾಗಿ ಏನು ಕೇಳಿಲ್ಲ ನಿಮ್ಗೆ?
ಇಲ್ಲ, ಏನು ಕೇಳಿಲ್ಲ.
ಇವಾಗ ಏನಾಗ್ಬೇಕು ಅಂತೀರಿ ತಮಗೆ?
ನಮಗ್ ಖಾತೆ ಆಗ್ಬೇಕು.
ತಮ್ಮ ಹೆಸರು?
ರಹಮತುಲ್ಲಾ ಟೀಕೆ.